hareraama. ಎಲ್ಲೆಲ್ಲಿ ಅಡ್ಡಾಡುವುದೆನ್ನ ಮನವು ಅಲ್ಲಲ್ಲಿ ಕಾಣಲೈ ಗುರು ನಿನ್ನ ತನುವು. ಎಲ್ಲಿ ತಲೆಬಾಗಿಸುವೆನಲ್ಲಲ್ಲಿ ನಿತ್ಯ ಕಾಣಲೈ ಗುರು ನಿನ್ನ ಪದ ಕಮಲ ಸತ್ಯ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಅನಂತ ಶಕ್ತಿ ಸಂದೋಹ ಪೂರ್ಣಸ್ಯ ಪರಮಾತ್ಮನಃ ವಿಘ್ನ ವಿಧ್ವಂಸಿನೀಂ ಶಕ್ತಿಂ ಗಜರಾಜಂ ಉಪಾಸ್ಮಹೇ. ಮೊತ್ತ ಮೊದಲು ಪರಮಾತ್ಮನ ವಿಘ್ನ ವಿಧ್ವಂಸಿನಿ ಶಕ್ತಿ ಎನಿಸಿರುವಂತಹ ಗಣಪತಿಗೆ, ಹಟ್ಟಿಯಂಗಡಿಯ ಸಿದ್ಧಿ ವಿನಾಯಕನಿಗೆ ನಿಮ್ಮೆಲ್ಲರ ಜೊತೆಗೂಡಿ ಕೋಟಿ ಕೋಟಿ ನಮನಗಳನ್ನು ಸಲ್ಲಿಸ್ತೇವೆ. ಕೆಲವು ಘಟನೆಗಳು ಪ್ರತಿನಿತ್ಯ ನಡೀತವೆ. ಸೂರ್ಯೋದಯ, ಸೂರ್ಯಾಸ್ತ ಪ್ರತಿದಿನ ನಡೀತದೆ. ಇವತ್ತು ತಪ್ಪಿದ್ರೆ ನಾಳೆ ನೀವು ನೋಡ್ಬೋದು ಅದನ್ನು. ಕೆಲವು ವಾರಕ್ಕೊಮ್ಮೆ, ತಿಂಗಳಿಗೊಮ್ಮೆ, ವರ್ಷಕ್ಕೊಮ್ಮೆ ನಡೆಯುವಂಥದ್ದು. ಶಿವರಾತ್ರಿ ವರ್ಷಕ್ಕೊಮ್ಮೆ, ಮಹಾಚೌತಿ ವರ್ಷಕ್ಕೊಮ್ಮೆ, ಹಾಗೆ ಅಪರೂಪದಲ್ಲಿ ನಡೆಯುವಂಥದ್ದು. ಇನ್ನು ಕೆಲವು ತಲೆಮಾರಿಗೊಮ್ಮೆ, ಎಷ್ಟೋ ತಲೆಮಾರಿಗೊಮ್ಮೆ ನಡೀತವೆ. ಆ ಘಟನೆಗಳು ಬಹಳ ಅಪರೂಪದ್ದು. ಈಗ ರಾಮಾವತಾರ ಆಯಿತು, ನಿತ್ಯ ಆಗುವಂಥದ್ದಲ್ಲ, ಯಾವಾಗಲೂ ಒಮ್ಮೆ ಆಗುವಂಥದ್ದು. ಯುಗಕ್ಕೊಮ್ಮೆ, ಜಗತ್ತಲ್ಲಿ ಎಲ್ಲೋ ಒಂದು ಕಡೆಯಲ್ಲಿ ಯುಗಕ್ಕೊಮ್ಮೆ ಆಗ್ತಕ್ಕಂಥದ್ದು. ಗಂಗಾವತರಣ ಯಾವಾಗಲೂ ಆಗಿದ್ದು, ಮತ್ತೊಮ್ಮೆ ಆಗುವಂಥದ್ದೇ ಅಲ್ಲ ಅದು. ಹೀಗೆ ಅಪರೂಪದ ಕೆಲವು ಪುಣ್ಯಕರವಾದ ಘಟನೆಗಳು ನಡೀತವೆ. ಆ ಸಾಲಿನಲ್ಲಿ ಸೇರುವಂಥದ್ದು ಇವತ್ತು ನಡೀತಾ ಇರತಕ್ಕಂಥ ಈ ಹಟ್ಟಿಯಂಗಡಿಯ ಗಣಪತಿಯ ಬ್ರಹ್ಮಕಲಶೋತ್ಸವದ ಒಂದು ಮಹಾಪರ್ವಕಾಲ. ಯಾಕೆಂದ್ರೆ ಈಗ ಈ ಹಿಂದಿನ ದೇವಸ್ಥಾನವನ್ನು ಆಲೋಚನೆ ಮಾಡಿದರೆ ತಲೆಮಾರಿಗೊಮ್ಮೆಯ ಏನಾದ್ರು ಒಂದು ಅವಕಾಶ ಸಿಗ್ಬೋದು, ಅದರ ಜೀರ್ಣೋದ್ಧಾರ, ಪುನಃ ಪ್ರತಿಷ್ಠೆ ಇಂಥದ್ದು ನಡಿಬೋದು. ಆದರೆ ಈಗ ಆದ ಕಾರ್ಯ ಇದೆಯಲ್ಲ, ಇದು ಮತ್ತೆ ಅಗತ್ಯವೇ ಇಲ್ಲ. ಇನ್ನು ನೀವು 12 ವರ್ಷಕ್ಕೊಮ್ಮೆ ಅದರ ಅಷ್ಟಬಂಧವನ್ನು ಮಾಡಿದರೆ ಸಾಕು ಹೊರತು ದೇವಸ್ಥಾನವನ್ನು ಎಷ್ಟು ತಲೆಮಾರಿಗೂ ಕೂಡ ಹೊಸದಾಗಿ ಕಟ್ಟಬೇಕಂತ ಪ್ರಮೇಯ ಇಲ್ಲ ಅಂತ ಶಾಶ್ವತವಾಗಿರ್ತಕ್ಕಂಥ ಕಾರ್ಯ ಆಗಿದೆ. ಇನ್ನೂ ಅಪರೂಪ ಇದು. ಈಗ ಆದ ಕಾರ್ಯಕ್ರಮ ಇನ್ನಷ್ಟು ಅಪರೂಪ ಇನ್ನು ಮುಂದೆ ಬರುವ ಒಂದು ಸಂದರ್ಭದಲ್ಲಿ ಅಂತಹ ಅಪರೂಪದ ಒಂದು ಕಾರ್ಯಕ್ರಮ ಇಲ್ಲಿ ನೆರವೇರಿದೆ. ಇಲ್ಲಿ ಗಣಪತಿಯ ರೂಪವೂ ಕೂಡ ಅಪರೂಪವೇ. ಗಣಪತಿ ವಿಗ್ರಹಗಳಿಗೇನು ಬರ ಇಲ್ಲ.
ದೇಶದ ಉದ್ದಗಲದಲ್ಲಿ, ದೇಶದ ಹೊರಗೂ ಕೂಡ ಎಷ್ಟು ಬೇಕಾದರೂ ಗಣಪತಿಯ ಬಿಂಬಗಳು, ಗಣಪತಿಯ ಮೂರ್ತಿಗಳು ಇದ್ದಾವೆ. ಆದರೆ ಈ ಮೂರ್ತಿ ತುಂಬ ಅನನ್ಯವಾಗಿರುವಂಥದ್ದು. ಹಟ್ಟಿಯಂಗಡಿಯ ಗಣಪತಿಯ ಮೂರ್ತಿ ಇದೆಯಲ್ಲ, ಆ ಶಿಲಾಖಂಡದಲ್ಲಿಯೇ ಅದ್ಭುತ ಶಕ್ತಿ ಇದೆ. ಅದಕ್ಕೆ ಏನು ಬೇಕು ಅಂತಿಲ್ಲ, ಅದಕ್ಕೆ ಸೊಂಡಿಲು ಬೇಕು ಅಂತಿಲ್ಲ, ಕಿವಿ ಬೇಕು ಅಂತಿಲ್ಲ, ಹೊಟ್ಟೆ ಬೇಕು ಅಂತಿಲ್ಲ. ಆ ಶಿಲೆಯ ಖಂಡದಲ್ಲಿಯೇ ಅದ್ಭುತವಾಗಿರ್ತಕ್ಕಂಥ ಚೈತನ್ಯದ ಸಂಚಾರ ಇದೆ. ಸಾಲದಕ್ಕೆ ಒಂದು ಬಹಳ ಸುಂದರವಾದ ರೂಪ ಇದೆ ಅದಕ್ಕೆ. ಯಾರ ಮನಸ್ಸಾದ್ರೂ ಕೂಡ ಒಂದು ಕ್ಷಣ ಮುಗ್ಧಗೊಳ್ಳುವಂತ, ಅಷ್ಟು ಆತ್ಮೀಯ ಅನಿಸುವಂತ, ನೋಡಿದ್ರೆ ಮತ್ತೊಮ್ಮೆ ನೋಡಬೇಕು ಅನಿಸುವಂತ ಒಂದು ಮನೋಹರವಾಗಿರ್ತಕ್ಕಂಥ ರೂಪ ಗಣಪತಿಗಿರುವಂಥದ್ದು. ಹೀಗೆ ರೂಪ ಮತ್ತು ಸಾನ್ನಿಧ್ಯ ಎರಡೂ ಕೂಡಿರ್ತಕ್ಕಂಥ ಒಂದು ಮಹಾಸ್ಥಳ. ಇಲ್ಲಿ ಒಂದು ಸಂದರ್ಭ ಬಂತು, ದೇವಸ್ಥಾನದ ಜೀರ್ಣೋದ್ಧಾರ ಆಗಬೇಕು, ಪುನಃ ಪ್ರತಿಷ್ಠೆ ಆಗಬೇಕು ದೇವರದ್ದು. ಅವತ್ತಿನ ಕಾಲಕ್ಕೆ, ಅವತ್ತಿನ ಶಕ್ತಿಗೆ, ಅನುಕೂಲಕ್ಕೆ ಅತ್ಯುತ್ತಮವಾಗಿ ಕಟ್ಟಿದ್ದಾರೆ ಅವತ್ತು ದೇವಸ್ಥಾನವನ್ನು. ಆದರೆ ಈಗ ನಾವು ಮಾಡುವಾಗ ಇವತ್ತಿನ ಕಾಲ, ಇವತ್ತಿನ ಶಕ್ತಿ, ಇವತ್ತಿನ ಅನುಕೂಲ ಬೇರೆ ಇದೆ. ದೇವರದ್ದು ಒಂದು ಸ್ವಭಾವ ಏನು ಅಂದ್ರೆ, ನಿನಗೇನು ಶಕ್ತಿಯೋ ಆ ಪ್ರಕಾರ ಸೇವೆ ಮಾಡುವುದು, ಶಕ್ತಿಗೆ ಕೊರತೆ ಆಗಬಾರ್ದು. ಅವತ್ತಿನ ಕಾಲದಲ್ಲಿ ಅವತ್ತಿನ ಅವರ ಶಕ್ತಿಗೆ ಏನೂ ಕಡಿಮೆ ಇಲ್ಲದಂತೆ ಶಕ್ತಿ ಮೀರಿ ಸೇವೆ ಮಾಡಿ ಅಂಥದ್ದೊಂದು ದೇವಸ್ಥಾನವನ್ನು ಕಟ್ಟಿದ್ದಾರೆ. ಆದರೆ ಇವತ್ತು ಅದಕ್ಕಿಂತ ಹೆಚ್ಚಿನ ಶಕ್ತಿಯನ್ನು ದೇವರು ಕೊಟ್ಟಿದ್ದಾನೆ, ಹೆಚ್ಚಿನ ಸೌಕರ್ಯಗಳನ್ನು, ಅನುಕೂಲಗಳನ್ನು ದೇವರು ಕೊಟ್ಟಿದ್ದಾನೆ. ಹಾಗೆ ಅದಕ್ಕಿಂತ ವಿಶೇಷವಾಗಿ ಮಾಡಲಿಕ್ಕೆ ಸಾಧ್ಯ ಇತ್ತು. ಹಾಗಾಗಿ ನಾವು ಕೂಡ ಅದೇ ರೀತಿಯಾಗಿ ಸೂಚನೆಗಳನ್ನು ಕೊಟ್ಟು ತುಂಬಾ ಶಾಸ್ತ್ರೀಯವಾಗಿ ಆಗಬೇಕು, ಶಾಶ್ವತವಾಗಿ ಆಗಬೇಕು. ನಾವು ಎರಡು ಮಾತನ್ನು ಹೇಳ್ತಾ ಇರ್ತೇವೆ, ದೇವರ ಕೆಲಸ ಮಾಡೋದಾದ್ರೆ ಶಾಸ್ತ್ರೀಯವಾಗಿ ಮಾಡಿ, ಕೇವಲ ಚಂದಕ್ಕಾಗಿ ಅದೊಂದು ಪ್ರದರ್ಶನ ಅಲ್ಲ, ಅದು ದರ್ಶನ ಹೊರತು ಪ್ರದರ್ಶನ ಅಲ್ಲ ಅದು. ಹಾಗಾಗಿ ಶಾಸ್ತ್ರೀಯವಾಗಿ ಮಾಡಬೇಕು. ತಲೆಮಾರಿಗೆ ಕೆಲಸ ಇಡಬಾರ್ದು. ಯಾಕೆಂದರೆ ಎಲ್ಲ ತಲೆಮಾರುಗಳಲ್ಲಿ ಕೂಡ ಅಂಥ ಬುದ್ಧಿ ಇರ್ತದೆ ಅಂತಿಲ್ಲ, ಅಂಥ ಶಕ್ತಿ ಇರ್ತದೆ ಅಂತಿಲ್ಲ, ಅಂಥ ಅನುಕೂಲಗಳು ಇರ್ತದೆ ಅಂತಿಲ್ಲ. ಇವತ್ತಿರುವ ಅನುಕೂಲ ಹಿಂದಿತ್ತು ಅಂತಲ್ಲ, ಮುಂದಿರ್ತದೆ ಅಂತಲ್ಲ ಅಂತ. ಹಾಗಾಗಿ ನೀವು ಮಾಡುವ ಕಾರ್ಯವನ್ನು ಶಾಶ್ವತವಾಗಿ ಉಳಿಯುವಂತೆ ಮಾಡಬೇಕು, ಮತ್ತೆ ಮತ್ತೆ ಮಾಡುವಂತೆ ಮಾಡಬಾರದು ಅಂತ. ಈಗ ನೋಡಿ, ಈಗ ಶಿಲೆಯಂತ ದೇವಸ್ಥಾನವನ್ನು ಕಟ್ಟಿದರೆ ಅದಕ್ಕೊಂದಷ್ಟು ಖರ್ಚು ಬರ್ತದೆ ಅಂತ ಅಂದ್ಕೊಳ್ಳಿ ನೀವು. ಅದೇ ನೀವು ಸಿಮೆಂಟಿನಿಂದ ಕಟ್ಟಿದರೆ ಇನ್ನೂ ಕಡಿಮೆ ಖರ್ಚಿನಲ್ಲಿ ಆಗ್ತದೆ. ಮೇಲ್ನೋಟಕ್ಕೆ ನೀವು ಸಿಮೆಂಟಲ್ಲಿ ಕಟ್ಟಿದರೆ ಸೋವಿ ಅಂತ ಅನ್ನಿಸ್ತದೆ, ಆದರೆ ಶಿಲೆಯ ಸೋಬೆ ಯಾಕೆ ಗೊತ್ತಿದೆಯಾ? ಮತ್ತೆ ಕಟ್ಟುವ ಪ್ರಮೇಯ ಇಲ್ಲ ನೋಡಿ. ತಲೆಮಾರು ತಲೆಮಾರುಗಳ ಲೆಕ್ಕ ಹಾಕಬೇಕು ನಾವು, ಬರೇ ನಮ್ಮ ಕಾಲದ ಲೆಕ್ಕ ಮಾತ್ರ ಹಾಕಬಾರ್ದು ನಾವು. ಯಾಕೆಂದ್ರೆ ನಾವು ಇರುವವರು ಹೋಗುವವರು, ದೇವಸ್ಥಾನ ಶಾಶ್ವತವಾಗಿ ಇರ್ತಕ್ಕಂಥದ್ದು, ಭಕ್ತ ಪೀಳಿಗೆ ಶಾಶ್ವತವಾಗಿ ಇರ್ತಕ್ಕಂಥದ್ದು. ಅದನ್ನು ಲೆಕ್ಕ ಹಾಕುವಾಗ ಶಿಲಾಮಯ ದೇವಸ್ಥಾನ ಎಷ್ಟು ಕಾಲ ಬಾಳ್ತದೋ ಅಷ್ಟು ಕಾಲಕ್ಕೆ 10 ಬಾರಿ ಕಟ್ಟಬೇಕಾಗ್ಬೋದು ಈ ಸಿಮೆಂಟಿನ ದೇವಸ್ಥಾನಗಳನ್ನು ಅಂತ. ಯಾಕೆಂದರೆ ಅಷ್ಟು ದೊಡ್ಡ ಬಾಳಿಕೆ, ಬಾಳಿಕೆ ಅಂದ್ರೇನು, ಶಾಶ್ವತವೇ ಅದು ಅಂತ ಬಾಳಿಕೆ ಅದಕ್ಕೆ ಇರುವಂಥದ್ದು. ಮತ್ತು ದೇವರಿಗೆ ಹೇಳಿರ್ತಕ್ಕಂಥ ದ್ರವ್ಯಗಳಿಂದ ಮಾಡಬೇಕು. ಶಿಲೆಯೋ ಮರವೋ ತಾಮ್ರವೋ ಅಥವಾ ಚಿನ್ನವೋ ಬೆಳ್ಳಿಯೋ ಕಂಚೋ ಹಿತ್ತಾಳೆಯೋ, ದೇವರಿಗೆ ಹೇಳಿರ್ತಕ್ಕಂಥ ಲೋಹಗಳನ್ನು ಬಳಸಿ ಅಥವಾ ದ್ರವ್ಯಗಳನ್ನು ಬಳಸಿ ಮಾಡಿದಾಗ ಸಾನ್ನಿಧ್ಯ ಪರಿಪೂರ್ಣ. ಅದಿಲ್ಲದಿದ್ದರೆ ಸಾನ್ನಿಧ್ಯಕ್ಕೆ ಅದು ತೊಂದರೆ ಅದು ಅಂತ. ಈಗ ನಮಗೊಂದು ಮನಸ್ಸಿದೆ, ಅದಕ್ಕೆ ತಕ್ಕಂತೆ ಮೈ ಇರಬೇಕೋ ಬೇಡವೋ? ಮನಸ್ಸು ತುಂಬ ಉತ್ಸಾಹ ಉಂಟು, ಉಲ್ಲಾಸ ಉಂಟು, ಆದರೆ ಮೈ ತುಂಬ ರೋಗ ಅಂತಾದರೆ, ಮೈಯಲ್ಲಿ ಸತ್ವ ಇಲ್ಲ, ಶಕ್ತಿ ಇಲ್ಲ ಅಂತಾದರೆ, ಕುಳಿತುಕೊಂಡ್ರೆ ಎದುರು ನಿಂತ್ಕೊಳ್ಳೋದು ಕಷ್ಟ, ಎದ್ದು ನಿಂತ್ಕೊಂಡು ಕೂತ್ಕೊಳ್ಳೋದು ಕಷ್ಟ ಅನ್ನೋ ಥರ ಆದರೆ ಏನು ಪ್ರಯೋಜನ ಹೇಳಿ? ಆ ಬಾಳಿಗೆ ಏನು ಸುಖ ಇದೆ? ದೇವಸ್ಥಾನ ಎನ್ನುವುದು ದೇವರ ಶರೀರ ಅಂತ. ಬಿಂಬವು ಆತ್ಮದ ಸ್ಥಾನದಲ್ಲಿದ್ದರೆ ಈ ದೇವಸ್ಥಾನ ದೇವರ ಶರೀರ ಇದ್ದಾಗೆ ಅಂತ. ಅದನ್ನು ಉತ್ತಮವಾದ ದ್ರವ್ಯಗಳನ್ನು ನಿರ್ಮಾಣ ಮಾಡಬೇಕು ಹೊರತು ಯಾವುದೋ ಕಲುಷಿತವಾದ ದ್ರವ್ಯಗಳಿಂದ, ಸಂಕರ ದ್ರವ್ಯಗಳಿಂದ ಮಾಡಬಾರ್ದು ಅಂತ. ಈ ಎಲ್ಲ ಕಾರಣಗಳಿಂದ ಈ ದೇವಸ್ಥಾನ ಆದಷ್ಟು ಶಾಸ್ತ್ರೀಯವಾಗಿ ಆಗಬೇಕು ಎಂಬ ಅಪೇಕ್ಷೆ ನಮ್ಮದು ಇತ್ತು. ಅದಕ್ಕೆ ಈ ಕ್ಷೇತ್ರದಿಂದ ತುಂಬ ಒತ್ತಾಸೆ ಇತ್ತು. ಬಾಲಚಂದ್ರ ಮತ್ತು ಮಹೇಶ ಬಂದಾಗ ನಾವು ಅವರಿಗೆ ಹೇಳಿದ್ದು ಅದನ್ನೇ, ಷಡಾಧಾರವನ್ನು ಮಾಡಿ ನಾವು ಮಾಡೋಣ ಅಂತ. ಎಷ್ಟು ಸಾಧ್ಯವೋ ಅಷ್ಟು ಶಾಸ್ತ್ರೀಯವಾಗಿ ಮಾಡೋಣ. ದೇವರು ಇರುವ ರೀತಿ ಒಂದಿರ್ತದೆ, ಅದಕ್ಕೆ ನಾವು ಜನ ಅಲ್ಲ ದೇವರು ಹೀಗಿರಬೇಕು ಅಂತ ಹೇಳಲಿಕ್ಕೆ, ಅವನ ಇಚ್ಛೆ ಅದು. ಆದರೆ ನಾವು ಮಾಡುವ ಕಾರ್ಯವೆಲ್ಲವನ್ನು ಕೂಡ ನಾವು ಶಾಸ್ತ್ರೀಯವಾಗಿ ಮಾಡಬೇಕು, ಚೆನ್ನಾಗೇ ಮಾಡಬೇಕು ಅಂತ. ಆದರೆ ಅತ್ಯಲ್ಪ ಕಾಲದಲ್ಲಿ ದೊಡ್ಡ ಕೆಲಸ ನಡೆದಿದೆ ಇಲ್ಲಿ. ಬಾಲಚಂದ್ರ ಮಾತನಾಡುವಾಗ ಮತ್ತೆ ಮತ್ತೆ ಒಂದೆರಡು ನಿಮಿಷ ಮತ್ತೆ ಮತ್ತೆ ಪುನರಾವರ್ತನೆ ಆಯಿತು. ಒಂದು ಪವಾಡ ಅಂತ ಅದು ಪುನರಾವರ್ತನೆ ಆಗ್ತಾ ಇತ್ತು, ಆಶೀರ್ವಾದ ಅಂತ ಅದು ಪುನರಾವರ್ತನೆ ಆಗ್ತಾ ಇತ್ತು. ಯಾಕೆಂದರೆ ಈ ಆಶೀರ್ವಾದದಿಂದಲೇ ಪವಾಡಗಳು ನಡೀತಕ್ಕಂಥದ್ದು, ಅದು ಬೇಕು, ಅದು ಬಹಳ ಮುಖ್ಯ ಅಂತ. ದೇವಸ್ಥಾನದಲ್ಲಿ ಪವಾಡ ಆಗದೆ ಮತ್ತೆ ಬೇರೆ ಎಲ್ಲಿ ಆಗಬೇಕು? ಅದು ಹಟ್ಟಿ ಅಂಗಡಿಯಲ್ಲಿ ಪವಾಡ ಆಗದಿದ್ದರೆ ಮತ್ತೆ ಎಲ್ಲಿ ಪವಾಡ ಆಗುವಂಥದ್ದು ಅಂತ. ಯಾಕಂದ್ರೆ ಈ ಗಣಪತಿ ಅಂಥ ಒಂದು ಮಹಾಸನ್ನಿಧಿ ಇರ್ತಕ್ಕಂಥ ಒಂದು ಗಣಪತಿ ಪವಾಡವೇ ಆಯಿತು. ಅತ್ಯಂತ ಅಲ್ಪ ಸಮಯದಲ್ಲಿ ಶಾಶ್ವತ ಕಾರ್ಯ ಆಯಿತು. ದೇವರು ಎಷ್ಟು ದೊಡ್ಡವನು ಅಂದರೆ ಬಹಳ ಕಡಿಮೆ ಅವಧಿಯಲ್ಲಿ ದೊಡ್ಡ ಕೆಲಸವನ್ನು ದೇವರು ಮಾಡಿಸಿಕೊಂಡ. ನಾವು ಮಾಡಿದ ಅಂದರೆ ಅದು ಬಹಳ ಸಣ್ಣ ಮಾತಾಯ್ತು. ಅದು ಗಣಪತಿ ನಗುವುದು, ನೀ ಏನು ಮಾಡಿದೆ ಅಂತ. ಗಣಪತಿ ಮಾಡಿಸಿಕೊಂಡಿರ್ತಕ್ಕಂಥದ್ದು ಈ ಸೇವೆಯನ್ನು ಅಂತ ಅದ್ಭುತವಾಗಿ ಈ ಕಾರ್ಯ ನಡೆದಿದೆ. ಶ್ರಮವೂ ಹಾಗೆ ಆಗಿದೆ. ಯಾಕೆಂದರೆ ಕ್ಷೇತ್ರದ ವತಿಯಿಂದ ಎಷ್ಟು ನಾವು ಬಾಲಚಂದ್ರ ಆಗ ಹೇಳ್ತಾ ಇದ್ದಾಗೆ 2 ದಿನ ನಿದ್ದೆಯೇ ಮಾಡದೆ ಆ ಕಾರ್ಯ ಮಾಡಬೇಕಾಯ್ತು. 15ರಿಂದ 17ರ ಮಧ್ಯದಲ್ಲಿ ನಿದ್ದೆ ಎನ್ನುವ ಪ್ರಶ್ನೆಯೇ ಇಲ್ಲದೆ ಹಾಗೂ ಅಹೋರಾತ್ರ ಕಾರ್ಯವನ್ನು ಮಾಡಬೇಕಾಯ್ತು. ಹಾಗೆಲ್ಲ ಮಾಡಿಯೇ ಒಂದು ಯುದ್ಧವನ್ನು ಗೆಲ್ಲುವಂಥದ್ದು, ಹಾಗೆಲ್ಲ ಮಾಡಿಯೇ ಒಂದು ದೇವಸ್ಥಾನವನ್ನು ಕಟ್ಟುವಂಥದ್ದು. ದೇವಸ್ಥಾನ ಕಟ್ಟಬೇಕಾದ್ರೂ ಕೂಡ ಅದು ಬಹಳ ಬಾಳೆಹಣ್ಣಿನ ಸಿಪ್ಪೆ ಸುರಿದಂತೆ ಆಗೋದಿಲ್ಲ. ಅದು ಒಂದು ಯುದ್ಧ ಗೆಲ್ಲಬೇಕು ಅಂದ್ರೂ ಕೂಡ ಹಾಗೆ ತ್ಯಾಗ ಇಲ್ಲದೆ ಬಲಿದಾನ ಇಲ್ಲದೆ ಅದು ಕೂಡ ಆಗೋದಿಲ್ಲ ಅಂತ. ಇದೊಂದು ಯುದ್ಧ ಗೆದ್ದ ಹಾಗೆ ಅಂತ ಅಂಥ ಕಾರ್ಯ ಇವತ್ತಿಲ್ಲಿ ನೆರವೇರಿದೆ. ಮಾತನಾಡುವ ಗಣಪತಿ ಅದು. ಹಟ್ಟಿಯಂಗಡಿ ಗಣಪತಿ ಅಂದರೆ ಅದರಲ್ಲಿ ಏನೂ ಸಂಶಯ ಇಲ್ಲ, ಮಾತನಾಡುವ ಗಣಪತಿ ಅದು ಅಂತ. ಗಣಪತಿಯ ಬ್ರಹ್ಮಕಲಶೋತ್ಸವ ಆಗ್ತಾ ಇರೋ ಸಂದರ್ಭದಲ್ಲಿ ಒಂದು ದೇವರು, ನಾವು ಯಾವಾಗಲೂ ಅದನ್ನು ಗಮನಿಸಬೇಕಾಗ್ತದೆ. ದೇವರಿಗೆ ಸಂತೋಷ ಆಯಿತೋ ಇಲ್ವೋ, ಸಮಾಧಾನ ಆಯಿತೋ ಇಲ್ವೋ, ಅದರ ಕುರುಹುಗಳು ಕಾಣಬೇಕು ಅಂತ. ಬ್ರಹ್ಮಕಲಶ ಆಗುವಾಗ ಒಂದು ಕುರುಹು ನಾವು ಗಮನಿಸಿದ್ವು, ಆದರೆ ಆಮೇಲೆ ಮತ್ತೊಂದು ಕುರುಹಿನ ನಿರೀಕ್ಷೆ ಇತ್ತು ನಮಗೆ, ಅದು ಆಗಲಿಲ್ಲ. ಎಂತ ಉಂಟಪ್ಪ ಗಣಪತಿಯ ಮನಸ್ಸಿನಲ್ಲಿ. ಪೂಜೆ ಅಭಿಷೇಕ ಎಲ್ಲಾಗಿ ಪೂಜೆ ಸಂಪೂರ್ಣ ಆದ ಮೇಲೆ ಕೊಟ್ಟ ಕೊನೆಯದಾಗಿ ಯಾರೋ ನೆನಪು ಮಾಡಿದ್ರು, ಮಂತ್ರಾಕ್ಷತೆ ಒಂದು ಹಾಕಿ ಆಗಲಿಲ್ಲ, ಮಂತ್ರಾಕ್ಷತೆ ಹಾಕಬೇಕು ಅಂತ. ಮಂತ್ರಾಕ್ಷತೆ ಹಾಕಿದ ಕೂಡಲೇ ಬಂತು ಕುರುಹು ಅದರದ್ದು ಅಂತ. ಅಂದರೆ ತನಗೇನು ಬೇಕು ಅದನ್ನು ಹೇಗೆ ಗಣಪತಿ ಮಾಡಿಸಿಕೊಳ್ತಾನೆ, ಯಾವುದರಿಂದ ಅವನಿಗೆ ಸಂತೋಷ ಆಗ್ತದೆ, ಯಾವುದರಿಂದ ಅವನಿಗೆ ಪರಿಪೂರ್ಣತೆ ಬರ್ತದೆ, ನಮ್ಮ ನಿಮ್ಮ ಊಹೆಗೂ ಬುದ್ಧಿಗೂ ಅದು ಮೀರಿರುವಂಥದ್ದು ಅಂತ. ಕೊಟ್ಟ ಕೊನೆಗೆ ಆತ ಪ್ರಸಾದವನ್ನು ಕೊಟ್ಟ ರೀತಿ, ಆಗ ಬಾಲಚಂದ್ರ ಒಂದು ಮಾತನ್ನು ಹೇಳಿದ, ಏನು ಆಟ ಆಡಿಸೋದು ಗಣಪತಿ ಇದು ಅಂತ, ಗಣಪತಿಯ ಆಟ ಅಂತ. ನಿಜವಾಗಿ ಕೂಡ ಹೌದು ಅಂತ. ಕೆಲವು ಬಾರಿ ನಾವು ಭಾರೀ ದೊಡ್ಡ ವಸ್ತುವನ್ನು ಕೊಟ್ಟರೆ ದೇವರಿಗೆ ಏನು ಸಂತೋಷವೇ ಆಗೋದಿಲ್ಲ. ಆದರೆ ಬಹಳ ಸಣ್ಣ ವಸ್ತುವಿನಿಂದ ಒಂದು ಕ್ಷಣದಲ್ಲಿ ಮಾಡಬಹುದು, ಅಂಥದ್ರಿಂದ ಭಾರಿ ಸಂತೋಷ ಆಗ್ಬೋದು. ಪತ್ರಂ ಪುಷ್ಪಂ ಫಲಂ ತೋಯಂ, ಯಾವುದು ದೊಡ್ಡದಲ್ಲ. ಆದರೆ ಯೋಮೇ ಭಕ್ತ್ಯಾ ಪ್ರಯಚ್ಛತಿ ಅದು ದೊಡ್ಡದು ಅಂತ. ಅದರಿಂದಾಗಿ ಇದಕ್ಕೆಲ್ಲ ಬಲ ಬರುವಂಥದ್ದು, ಫಲ ಬರುವಂಥದ್ದು ಅಂತ. ಹಾಗೆ ನಮಗೆ ತುಂಬ ಸಮಾಧಾನ ಆಗಿದೆ. ದೇವರ ಪೂರ್ಣ ಕಲೆ, ಪೂರ್ಣ ಚೈತನ್ಯ ಬಿಂಬದಲ್ಲಿ ಬಂದಿದೆ, ಮೊದಲಿಗಿಂತ ಅಧಿಕವಾಗಿ. ಮೊದಲಿನ ಆ ಒಂದು ಸಾನ್ನಿಧ್ಯವನ್ನು ಮೀರಿರ್ತಕ್ಕಂಥ ಅತ್ಯಂತ ವಿಶಿಷ್ಟವಾಗಿರ್ತಕ್ಕಂಥ ಸಾನ್ನಿಧ್ಯ ಕ್ಷೇತ್ರಕ್ಕೆ ಆ ಬಿಂಬದಲ್ಲಿ ಬಂದಿದೆ. ಹಾಗಾಗಿ ನಿಜವಾದ ಅಭ್ಯುದಯ ಇನ್ನು ಮುಂದೆ ಆಗುವಂಥದ್ದು. ನೀವು ಈವರೆಗೆ ಏನು ನೋಡಿದ್ದೀರಿ ಅದನ್ನು ಎಲ್ಲ ರೀತಿಯಿಂದ ಮೀರಿಸ್ತಕ್ಕಂಥ ನೈಜವಾದ ಸತ್ಯವಾದ ಅಭ್ಯುದಯ ಮುಂದೆ ಬರುವ ಕಾಲದಲ್ಲಿ ಇಲ್ಲಿ ಆಗ್ತದೆ ಎಂಬುದಾಗಿ ನಾವು ಭಾವಿಸ್ತೇವೆ. ತುಂಬ ಒಂದು ಸಮಾಧಾನದ ಸಂದರ್ಭ. 2016 ಕಾಯಿಗಳ ಗಣಹವನ, ಅದರಲ್ಲಿ ಕಲ್ಪನೆಗೆ ಮೀರಿರ್ತಕ್ಕಂಥದ್ದು ಅಂತ. ಅಂಥ ಒಂದು ದೊಡ್ಡ ಕಾರ್ಯ ಎರಡು ಭಾಗವಾಗಿ ಯಾಗಶಾಲೆ, ಎರಡು ಯಾಗಶಾಲೆಯಾಗಿ ಎರಡು ಕುಂಡಗಳಲ್ಲಿ ಅದ್ಭುತವಾಗಿ ಅದನ್ನು ನೆರವೇರಿದೆ. ಅದು ನೋಡಲಿಕ್ಕೆ ಒಂದು ಕಣ್ಣಿಗೆ ಹಬ್ಬ ಅದು ಅಂತ. ವೈದಿಕೋತ್ತಮರು ತುಂಬ ಉತ್ತಮವಾಗಿ ಅದನ್ನು ನಡೆಸಿಕೊಟ್ಟಿದ್ದಾರೆ. ತಾಂತ್ರಿಕರು ಗೋಕರ್ಣದಿಂದ ಬಂದು ನಮ್ಮ ಸಾಂಬ ಷಡಕ್ಷರಿ ಅವರು ತಂತ್ರದ ಕಾರ್ಯಗಳನ್ನು ಕೂಡ ಅತ್ಯಂತ ಉತ್ತಮವಾಗಿ ನಡೆಸ್ಕೊಟ್ಟಿದ್ದಾರೆ. ಮತ್ತೆಲ್ಲವನ್ನೂ ಗಣಪತಿ ಬೇಕಾದ ಹಾಗೆ ಮಾಡಿಸ್ಕೊಂಡಿದ್ದಾನೆ, ನಿಮ್ಮೆಲ್ಲರನ್ನೂ ಕರ್ಸ್ಕೊಂಡಿದ್ದಾನೆ, ನಿಮಗೆಲ್ಲ ಸೇವೆ ಕೊಟ್ಟಿದ್ದಾನೆ, ಕೆಲಸ ಕೊಟ್ಟಿದ್ದಾನೆ. ಸೇವೆ ಕೊಟ್ಟಿದ್ದಾನೆ ಅಂದರೆ ದೊಡ್ಡ ಭಾಗ್ಯ ನಿಮ್ಮದು, ದೊಡ್ಡ ಆಶೀರ್ವಾದ ನಿಮಗೆ ಪ್ರಾಪ್ತ ಆಗ್ತದೆ. ಅದಾಗಲಿ ಎಂಬುದಾಗಿ ಆಶಂಸೆ ಮಾಡಿ ನಾವೆಲ್ಲ ಧನ್ಯರು. ಯಾಕೆಂದರೆ ತಲೆಮಾರಿನ ಘಟನೆಗೆ ಅಥವಾ ತಲೆಮಾರು ತಲೆಮಾರು ತಲೆಮಾರುಗಳ ಘಟನೆಗೆ ನಾವೆಲ್ಲ ಸಾಕ್ಷಿ ಆಗ್ತಾ ಇದ್ದೇವೆ ಅಂತ ನಾವೆಲ್ಲ ನಿಜವಾದ ಧನ್ಯರು ಎಂಬುದಾಗಿ ಈ ಸಮಯದಲ್ಲಿ ನಾವು ಭಾವಿಸ್ತೇವೆ. ಹಟ್ಟಿ ಅಂಗಡಿಯಲ್ಲಿ ಗಣಪತಿ ಶಾಶ್ವತವಾಗಿ ನೆಲೆ ನಿಲ್ಲಲಿ ಮತ್ತು ಭಕ್ತರಿಗೆ ತುಂಬ ದೊಡ್ಡ ಶುಭದ ವರ್ಷವನ್ನು, ಆಶೀರ್ವಾದದ ಮಳೆಯನ್ನು ಕರೆಯಲಿ ಎಂಬುದಾಗಿ ನಾವು ಗಣಪತಿಯಲ್ಲಿ ಪ್ರಾರ್ಥನೆ ಮಾಡುವಂಥದ್ದು. ಪ್ರತಿಷ್ಠೆ ಸಮಯದಲ್ಲಿ ಪ್ರಾರ್ಥನೆ ಮಾಡುವ ಕ್ರಮ ಕೂಡ ಇದೆಯಲ್ಲ ಅಂತ. ಸೂರ್ಯಚಂದ್ರರಿರುವವರಿಗೆ ನೀನು ಇಲ್ಲಿದ್ದು ಭಕ್ತರೆಲ್ಲರನ್ನು ಕೂಡ ಅನುಗ್ರಹ ಮಾಡು, ಆಶೀರ್ವಾದ ಮಾಡು. ಆ ರೀತಿಯಲ್ಲಿ ಗಣಪತಿ ಆಶೀರ್ವಾದ ಮಾಡಲಿ ಎಲ್ಲ ಭಕ್ತರಿಗೂ. ನಿಮ್ಮೆಲ್ಲರನ್ನೂ ಆತ ಅತ್ಯಂತ ಪ್ರೀತಿಯಿಂದ ಹರಸಲಿ, ನಿಮಗೆಲ್ಲ ಸೇವೆ ಮಾಡುವಂಥ ಪ್ರೇರಣೆಯನ್ನು ಕೊಡಲಿ, ನಿಮ್ಮನ್ನು ಮತ್ತೆ ಮತ್ತೆ ಇಲ್ಲಿಗೆ ಕರೆಸಿಕೊಳ್ಳಲಿ, ನಿಮ್ಮ ಮೇಲೆ ಆಶೀರ್ವಾದದ ಒಂದು ವರ್ಷವನ್ನು ಸುರಿಸಲಿ, ನಿಮ್ಮೆಲ್ಲರ ಬದುಕನ್ನು ತಂಪಾಗಿಡಲಿ. ಕ್ಷೇತ್ರದ ಕಡೆಯಿಂದ ಕೇಳಿಕೊಂಡ ಹಾಗೆ ದೇಹಿ ಅಂತ ಬಂದವರಿಗೆ ಅವ್ರು ಕೇಳಿದ್ದಾಗಬೇಕು ಅಂತ, ಇಲ್ಲ ಅಂತ ಆಗಬಾರ್ದು, ನಾಸ್ತಿ ಅಂತ ಆಗಬಾರ್ದು ಅಂತ. ಹಾಗಾಗಿ ಇಲ್ಲಿ ಯಾರ್ಯಾರು ಯಾವ್ಯಾವ ಸಾತ್ವಿಕ ಅಪೇಕ್ಷೆಗಳನ್ನ ಇಟ್ಕೊಂಡು ಬರ್ತಾರೋ, ಯಾವ್ಯಾವ ಧರ್ಮಸಮ್ಮತವಾದ ಶುಭಕರವಾದ ಪ್ರಾರ್ಥನೆಗಳನ್ನು ಇಲ್ಲಿ ಬಂದು ಮಾಡ್ತಾರೋ ಅವರೆಲ್ಲರಿಗೂ ಅದು ಫಲಿಸ್ಬೇಕು ಅಂತ, ಅವರೆಲ್ಲರಿಗೂ ಅದು ಸಿದ್ಧಿಸಬೇಕು ಅಂತ, ಸಿದ್ಧಿವಿನಾಯಕನ ಕರುಣೆಯಿಂದ ಅವರೆಲ್ಲರ ಬದುಕು ಪೂರ್ಣವಾಗಬೇಕು ಎಂಬುದಾಗಿ ಈ ಸಮಯದಲ್ಲಿ ನಾವು ಗಣಪತಿಯಲ್ಲಿ ಪ್ರಾರ್ಥಿಸ್ತೇವೆ. ನಮಗೂ ಅತಿಶಯವಾದ ಸಂತೋಷ ಆಗಿದೆ. ಯಾಕೆಂದರೆ ಈ ಪ್ರತಿಷ್ಠೆ ಎಂಥದನ್ನ ಆಗಾಗ ಆಗಾಗ ಅನೇಕ ಅನೇಕ ಮಾಡ್ತಾ ಅದ್ರಲ್ಲಿ ಭಾಗಿಯಾಗ್ತಾ ಇರ್ತಕ್ಕಂಥವ್ರು ನಾವು. ಆದರೆ ಇಂಥದ್ದು ಅಪರೂಪ. ಈ ಒಂದು ಸಂದರ್ಭಗಳು, ಇಂಥ ಒಂದು ಚೈತನ್ಯ ಆ ಸಮಯದಲ್ಲಿ ಇರ್ತಕ್ಕಂಥದ್ದೆಲ್ಲ ಯೋಗ, ಮಹಾಯೋಗ ಅಂತ. ಹಾಗಾಗಿ ಗಣಪತಿ ನಿಮಗೆಲ್ಲ ಒಳ್ಳೇದು ಮಾಡಲಿ. ಒಂದೇ ಒಂದು ಮಾಡಿದರೂ ಸಾಕು ಗಣಪತಿ ಅಲ್ವಾ? ಜೀವನದಲ್ಲಿ ಬಂದ ವಿಘ್ನಗಳನ್ನು ಕಳೆಯಲಿ ಅಂತ, ಬದುಕಿನಲ್ಲಿ ಬಂದ ವಿಘ್ನಗಳನ್ನು ಕಳೆಯಲಿ. ಎರಡನೇ ಆಶೀರ್ವಾದ ನೀವು ಕೇಳಬೇಕಾಗಿ ಬರೋದಿಲ್ಲ ಅಂತ. ಗಣಪತಿ ಎಂಥ ದೇವರು ಅಂದರೆ ಬೇರೆ ಸಂಪತ್ತನ್ನು ಕೊಡುವ ದೇವರುಂಟಂತೆ ಅಥವಾ ಇನ್ನೊಂದನ್ನು ಕೂಡ ದೇವರುಂಟಂತೆ, ಅದೆಲ್ಲ ತುಂಬ ಉಂಟು. ಆದರೆ ಗಣಪತಿದು ಎಂಥ ಅದ್ಭುತ ಅಂದರೆ ಎಲ್ಲರಿಗೂ ಬೇಕು. ಅವನು ಒಂದು ವಾರ ಕೊಟ್ಟರೆ ಮುಗೀತು, ಅಂತ ಬೇರೆ ಏನೂ ಕೊಡಬೇಕಾಗಿಲ್ಲ ಅಂತ. ಬದುಕಿನಲ್ಲಿ ಬರುವ ವಿಘ್ನಗಳನ್ನೆಲ್ಲ ಕಳೆದರೆ ಅವನು ಸಾಕೇ ಸಾಕು, ಬದುಕು ಉದ್ಧಾರ ಆಗ್ತದೆ. ನಿಮ್ಮೆಲ್ಲರ ಬದುಕಿನಲ್ಲಿ ಆ ಫಲ ಗಣಪತಿಯ ಕೃಪೆಯಿಂದ ಒದಗಿ ಬರಲಿ ಎಂಬುದಾಗಿ ಆಶಿಸಿ ಎಲ್ಲರನ್ನೂ ಪ್ರೀತಿಯಿಂದ ಹರಿಸ್ತೇವೆ. ಎಲ್ಲರಿಗೂ ಸಿದ್ಧಿವಿನಾಯಕನ ಕರುಣೆ ಇರಲಿ, ಎಲ್ಲರಿಗೂ ಸಿದ್ಧಿವಿನಾಯಕನ ಆಶೀರ್ವಾದ ಇರಲಿ, ಬದುಕು ಎಲ್ಲರದು ಗಣಪತಿಯ ಕರುಣೆಯಿಂದ ಹಸನಾಗಲಿ ಎಂಬುದಾಗಿ ಅರ್ಪಣೆ ಆಗ್ತದೆ. hareraama.